ನಟನಾ ರಂಗದ ಅನರ್ಘ್ಯ ರತ್ನ ಒಂದು ವೇದಿಕೆಯಲ್ಲಿ ಕುಳಿತಿದೆ. ಅಮ್ಮನಾಗಿ ಎಷ್ಟೋ ಜನರನ್ನ ಬೆಳೆಸಿರುವಂತ ಸಹೃದಯಿ. ಇತ್ತೀಚೆಗೆ ನಾನು ಅವರ ಸೊಸೆ ಜೊತೆ ಟ್ರಾವೆಲ್ ಮಾಡಿದೆ ಒಂದು ಇವೆಂಟ್ ಅಲ್ಲಿ, ಫ್ಲೈಟಲ್ಲಿ ಒಟ್ಟಿಗೆ ಬಂದ್ವಿ. ಅವರು ಹೇಳಿದ ಮಾತು, ಒಬ್ಳು ಆದರ್ಶ ತಾಯಿ, ಆದರ್ಶ ಪತ್ನಿ ಅಷ್ಟೇ ಅಲ್ಲ, ಆದರ್ಶ ಅತ್ತೆ ಕೂಡ ಹೌದು ಮಾಲತಿ ಅಮ್ಮ ಅಂತ ಸೋನದವ್ರ ಬಾಯಲ್ಲಿ ಕೇಳಿ ಬಹಳ ಖುಷಿ ಅನ್ಸ್ತು. ಅಮ್ಮ, ಬಹಳ ಪ್ರೀತಿಯಿಂದ ಶುಭ ಹಾರೈಸಿ ಟ್ರೇಲರ್ ಲಾಂಚ್ ಮಾಡಿದ್ದೀರಾ, ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ malatisudhir?
ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಆದರಣೀಯ ಕಲಾವಿದರೇ, ಈ ಕಲಾವಿದರನ್ನ ಹೆಚ್ಚಿಸ್ಬೇಕು, ಪ್ರೀತಿಸ್ಬೇಕು, ಗೌರವ ಗೌರವಿಸ್ಬೇಕು, ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇಲ್ಲಿ ಎಲ್ಲಾ ಮಾಧ್ಯಮದವರು ಹಾಗೆ ಎಲ್ಲಾ ತರದ ಜನನೂ ಇಲ್ಲಿ ಇದ್ದೀರಾ. ಸೊ ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಅಂತ ಮೊದಲನೇದಾಗಿ ಕೇಳ್ಕೊಳ್ತೀನಿ. ಎಲ್ಲಿ ನಾರಿಯರನ್ನ ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಹಂಗೆ ಈ ಹೆಣ್ಣು ಮಕ್ಕಳು ಕಷ್ಟಪಟ್ಟು ಒಂದು ಸಂಗೀತನ ಆ ಬೆಳಕಿಗೆ ತಂದಿದ್ದಾರೆ. ಆ ಬೆಳಕಿನಲ್ಲಿ ಆ ದೇವರನ್ನ ಕಾಣ್ಲಿ ಅಂತ ನಾನು ಹಾರೈಸ್ತೀನಿ. ಅವ್ರು ಮಾಡಿರೋ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಯಾಕೆ ಅಂದ್ರೆ ಕಾಶಿನಾಥ್ ಅವರು ಮೊದಲು ಒಂದು ಅನುಭವ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅವರೇ ಹೀಗೆ ಕಷ್ಟಪಟ್ಟು ದುಡ್ಡೆಲ್ಲ ಹಾಕಿ ಊರಿಂದ ದುಡ್ಡು ತಂದು ಎಲ್ಲ ಹಾಕಿ ಎಲ್ಲ ಹಿಂಗೆ ಟ್ರೈಲ್ ಹಿಂಗೆಲ್ಲ ತೋರ್ಸ್ಬೇಕಾದ್ರೆ ಎಲ್ಲರೂ ಹೊರಗೆ ಬರೋದು, ಇದೇನ್ ಸಿನಿಮಾ ರೀ, ಇದೆಲ್ಲ ಹೊಲಸ್ ಭಾಷೆ ಇದೆ, ಇದೆಲ್ಲ ಹೊಲಸ್ ಮಾತಿದಾವೆ, ಇದೆಂತ ಸಿನಿಮಾ ತೆಗ್ದ ಅಂತ ಕಾಶಿನಾಥ್ಗೆ ಬೈದೇ ಇರೋರೇ ಇಲ್ಲ. ಬೈದ್ರೆ ಬೈರಿಲಿ ಬಿಡ್ರಿ, ಉಗುಳಿದ್ರೆ ಉಗಿಸ್ಕೊಂಡು ಹೋಗ್ತೀನಿ ನಾನು ಅಂತ. ಅವ್ರ ಪರ್ಸನಾಲಿಟಿನೂ ಹಾಗೆ ಇತ್ತು, ಸೊ ಅವ್ರ ಭಾಷೆನೂ ಹಾಗೆ ಇತ್ತು. ಏನ್ ಮಾಡಕ್ಕಾಗತ್ತೆ, ಬೈದ್ರೆ ಬೈಲಿ ಬಿಡಿ, ಉಗಿದ್ರೆ ಉಗಿಲಿ ಬಿಡಿ ಅಂತ ಹೊರಗಡೆ ಬಂದ್ರು. ಅನುಭವ ಪಿಕ್ಚರು ಅವ್ರ ದುಡ್ಡು ಎಣಿಸ್ಲಾರ್ದಷ್ಟು ಗಳಿಸಿದ್ರು, ಹೆಸರು ಅಷ್ಟೇ ದೊಡ್ಡದು ಮಾಡಿದ್ರು. ಅದಕ್ಕೆ ಸಿನಿಮಾ ತೆಗಿಯೋರ್ಗೆ ತಾಳ್ಮೆ ಇರ್ಬೇಕು, ದುಡ್ಡು ಹಾಕ್ತಾ ಇರೋರ್ಗೆ ತಾಳ್ಮೆ ಇರ್ಬೇಕು. ಆಮೇಲೆ ಹೀರೋ ಪಾತ್ರ ಮಾಡೋರ್ಗೆ ನಾನು ಸಾಧನೆ ಮಾಡ್ಬೇಕು, ನಾನು ಸಾಧಿಸ್ಬೇಕು ಅನ್ನೋ ಛಲ ಇದ್ರೆ ಮಾತ್ರ ಆ ನಟರಾಜ ಅವ್ರಿಗೆ ಒಲಿತಾನೆ, ಆ ನಟರಾಜ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಏನೋ ನಾವು ಹೀರೋ ಆಗಿದ್ದು ಅಂತ ಕೂದ್ಲಿಂಗ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಹೊರಟ್ರೆ ಅವ್ರು ಹೀರೋ ಆಗೋದಿಲ್ಲ, ಅವ್ರು ದೊಡ್ಡ ಜೀರೋ ಆಗ್ತಾರೆ. ಅದಕ್ಕೆ ನಾನು ಹೇಳೋದು, ಯಾವತ್ ನಮ್ ಸುಧೀರ್ ಅವರು ಮುನ್ನೂರ ಎಂಬತ್ತಾರು ಸಿನಿಮಾದಲ್ಲಿ ಮಾಡಿದ್ದಾರೆ, ಒಂದ್ ದಿವ್ಸ ಹೋಗಿ ನನ್ಗೆ ಯಾರು ಹೀರೋ ಅಂತ ಅನ್ನೋದೇ ಇಲ್ಲ ನೋಡಿ. ಆ ಹುಡುಗಿ ನೋಡ್ತಾಳೆ, ಹೆದರಿ ಓಡೋಗ್ತಾಳೆ, ಆ ಹೆಂಗ್ಸ್ ನೋಡ್ತಾಳೆ, ಮುಚ್ಕೊಂಡು ಹೋಗ್ತಾಳೆ, ಆ ನೀನ್ ಒಬ್ಳೆ ನೋಡ್, ನನ್ ನೋಡೋದು, ನನ್ ಯಾರು ನೋಡೋದೇ ಇಲ್ಲ ಅಂತ ಹೇಳ್ತಾರೆ. ಯಾ ನಾನು ಇಷ್ಟು ಸುಂದರ ಇದ್ದೀನಿ, ನಾನು ಇಷ್ಟು ಪರ್ಸನಾಲಿಟಿ ಇದೆ, ನನ್ಗಿಷ್ಟು ಒಳ್ಳೆ ಕಲಾವಿದ ಇದ್ದೀನಿ, ಯಾರು ನನ್ನ ಮಾತೇ ಆಡ್ಸಲ್ಲ ಅಂತ ಫೀಲ್ ಮಾಡ್ತಿದ್ರು ಅವರು ಮನೆಗೆ ಬಂದಾಗ. ಯಾಕೆಂದ್ರೆ ಅವ್ರು ಮಾಡ್ತಿದ್ದೆ ಬರೀ ರೇಪಿಂಗ್ ಸೀನು, ಆಮೇಲೆ ಹೊಡೆತ ತಿನ್ನೋ ಸೀನು, ಜೈಲಿಗೆ ಹೋಗೋದು, ನಾಯಿ ಸಹಿತ ಅವ್ರನ್ನ ಬಿಟ್ಟಿಲ್ಲ, ಅದು ಸಹಿತ ಕಚ್ಚಿ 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 ತಿಂದಿದೆ. ಸೊ ಹಾಗೆ ಆ ಅಭಿನಯ ಮಾಡಿದ್ದಕ್ಕೆ ಇವತ್ತು ಖಳನಾಯಕ ಸುಧೀರ್ ಅಂತ ಹೆಸರು ಮಾಡಕ್ಕಾಯ್ತು, ಇಲ್ಲಾಂದ್ರೆ ಮಾಡಕ್ಕಾಗ್ತಿಲ್ಲ. ಕಲೆ ಅನ್ನೋದು ಬಹಳ ದೊಡ್ಡ ಸಮುದ್ರ. ಆ ಸಮುದ್ರದಲ್ಲಿ ನಾವು ಸಾಸಿವೆ ಕಾಳು. ಸೊ ಸಾಸಿವೆ ಕಾಳನ್ನ ಹುಡುಕ್ಬೇಕು ಹುಡುಕ್ಬೇಕು ಅಂದ್ರೆ ಭಾರಿ ಕಷ್ಟ ಇದೆ. ಬಂಗಾರದ ಮನುಷ್ಯ ಪಿಕ್ಚರು ಇಷ್ಟೊಂದು ಚೆನ್ನಾಗಿ ಓಡ್ತಲ್ರಿ ಅಣ್ಣವ್ರೆ ಅಂತ ಹೇಳಿ ಉಪೇಂದ್ರ ಅವರು ಒಂದ್ಸರಿ ಅವ್ರನ್ನ ಕೇಳಿದ್ರಂತೆ, ಅಣ್ಣ ಬಂಗಾರದ ಮನುಷ್ಯಗೆ ಇನ್ನೂ ಟಿಕೆಟ್ ಹೋಗ್ತಾ ಇದೆಯಲ್ಲ, ಈ ವರ್ಷಾನ್ಗಟ್ಲೆ ಓಡಿದ್ರು ಇದಕ್ಕೆ ಡಿಮ್ಯಾಂಡ್ ತುಂಬಾ ಇದೆ ಅಂದ್ರೆ, ಅಯ್ಯೋ ನಾವೆಲ್ಲ ಅಲ್ಲಿ ಹೊಟ್ಟೆಪಾಡಿ ಕೆಲಸ ಮಾಡಿದೀವಪ್ಪ. ಅಲ್ಲಿ ಒಂದು ಸಭೆ ಸೀನ್ ಇತ್ತು, ಒಂದು ಮನೆ ಒಂದು ಸೀನ್ ತೆಗಿತಾರೆ, ಆ ಸೀನ್ ನಲ್ಲಿ ಒಂದು ಹುಡುಗ ಅಲ್ಲಿಂದ ಅಲ್ಲಿ ಓಡೋಗಿದ್ದಾನೆ. ಆ ಸೀನ್ ನಲ್ಲಿ ಕರೆಕ್ಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದ್ ಸಣ್ಣ ಹುಡುಗ ಕಾಕಿ ಚಡ್ಡಿ ಹಾಕೊಂಡು ಅವನಿಗೆ ಸರಿ ಸರಿ ಅಂದಿರ್ಬೇಕು, ಅಲ್ಲಿಂದ ಅಲ್ಲಿ ಓಡೋಗಿದ್ದಾನೆ. ಅವನ ಅದೃಷ್ಟದಿಂದ ನಮಗ ಅದೃಷ್ಟ ಯಾಕೆ ಬಂದಿರಬಾರ್ದು ಅಂತ ರಾಜ್ಕುಮಾರ್ ಅವ್ರು ಹೇಳಿರೋ ಮಾತಿದು.
ವಾ
ಅಲ್ಲಿಗೆ ಯೋಚನೆ ಮಾಡಿ, ನನ್ನ ಅದೃಷ್ಟ, ಭಾರತಿಯವರ ಅದೃಷ್ಟ, ಎಂ ಪಿ ಶಂಕರಣ್ಣವರ ಅದೃಷ್ಟ ಅನ್ಲಿಲ್ಲ ಅವರು. ಆ ಓಡೋಗಿದ್ದಾನಲ್ಲ ಅವರ ಅದೃಷ್ಟ ನಮಗ್ ಬಂದಿದೆ ಅಂತ. ಅಷ್ಟು ನಯ ವಿನಯ, ಒಂದು ಹೀರೋ ಆದವ್ರಿಗೆ ಆ ನಯ ವಿನಯ ಬರ್ಬೇಕು, ಆ ಸಾಧನೆ ಬರ್ಬೇಕು, ಅವಾಗ ಮಾತ್ರ ಅವರು ಹೀರೋ ಆಗಕ್ ಸಾಧ್ಯ. ಅಮ್ಮ ಇವತ್ತು ಕಷ್ಟಪಟ್ಟು ದುಡ್ಡು ಹಾಕಿದ್ದಾರೆ. ಈ ಕರುಳು ಏನನ್ನತ್ತೆ ಗೊತ್ತಾ, ಒಬ್ಬನು ಹೆಂಡ್ತಿನ ಕಾಯಿಲೆ ಇದೆ ಅಂತ ವಾಸಿ ಮಾಡೋದಕ್ಕೆ ನಿಮ್ಮಮ್ಮನ ಕರಳು ತಗೊಂಡ್ ಬಾ ಅಂತ ಹೇಳಿದಾಗ ಅವನು ಅವ್ರ ಅಮ್ಮನ ಕ ಕತ್ತು ಇದು ಹೊಟ್ಟೆ ಕೊಯ್ದು ಕರಳೆಲ್ಲ ತಗೊಂಡೋಗ್ತಾ ಇದ್ದ. ಓಡಿ ಓಡಿ ಹೋಗ್ಬೇಕಾದ್ರೆ ದಬಲ್ ಅಂತ ಬಿದ್ದುಬಿಟ್ಟ. ಅವಾಗ ಅಯ್ಯಯ್ಯೋ ಗಾಯ ಆಯ್ತಲ್ಲ ಅಂತ ಹೇಳ್ಬೇಕಾದ್ರೆ ಆ ಕರುಳು ಹೇಳ್ತಂತೆ, ಮಗನೇ ನಿಧಾನಕ್ಕೆ ಹೋಗು, ನಿನಗೇನಾರು ಒಂಚೂರು ನೋವಾಗದೆ ಈ ಕರುಳು ಬಹಳ ಅಳ್ತೈತಿ, ಅದಕ್ಕೆ ನಿಧಾನಕ್ಕೆ ಹೋಗಪ್ಪ ಅಂತ ಹೇಳ್ತಂತೆ. ಆ ತಾಯಿ ಕರುಳು ಅಷ್ಟು ದೊಡ್ಡ ಕರುಳದು, ಅದು ಇವತ್ತು ತ್ಯಾಗ ಮಾಡಿ ಆ ಮಗನಿಗೆ ಮುಂದೆ ಬರಲಿ, ಅವನು ಜಯಿಸ್ಲಿ ಅಂತ ಹೇಳಿ ತನ್ನ ಮೂವತ್ತೈದು ವರ್ಷ ಸೇ ಸೇವಕಿ ಶಿಕ್ಷಕಿಯಾಗಿ ಸೇವೆ ಮಾಡಿರೋ ದುಡ್ಡೆಲ್ಲ ಅವನಿಗೆ ಕೊಟ್ಟಿದ್ದಾಳೆ, ಧಾರೆ ಎರೆದಿದ್ದಾಳೆ, ರಕ್ತ ಸುರಿಸಿದ್ದಾಳೆ. ಆಕೆಗೆ ಒಂದು ಜಯ ಆಗ್ಲಿ, ಆಕೆ ಫೋಟೋ ಇಟ್ಟು ಅವನು ಪೂಜೆ ಮಾಡಿದ್ರೆ ಅವನು ನಿಜವಾಗ್ಲೂ ದೊಡ್ಡ ಹೀರೋ ಆಗ್ತಾನೆ. ಸೊ ಇದನ್ನ ನೀನ್ ಮನ್ಸಲ್ಲಿ ಇಟ್ಕೋಬೇಕು. ಇವತ್ತು ಅವರು ಇರೋದಿಲ್ಲ, ನಾನು ಇರೋದಿಲ್ಲ, ಆದ್ರೆ ನೀನ್ ಇರ್ತೀಯ, ನೀನ್ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ನೀನ್ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಮತ್ತೆ ಮಾನಸ ಅವ್ರ ತಂದೆ ತಾಯಿ ಎಲ್ಲ ನಾವು ಜೊತೆ ಕಲಾವಿದರು, ಅವ್ರ ಜೊತೆಲೆ ಪಾತ್ರ ಮಾಡೋದು, ಅವ್ರ ಜೊತೆ. ನಾನು ಕಾಮಿಡಿ ಹೀರೋಯಿನ್ ಅಲ್ಲ, ನಾನು ಹೀರೋಯಿನ್ನೇ, ಕಾಮಿಡಿ ಆರ್ಟಿಸ್ಟ್ ಅಲ್ಲ. ಅದಕ್ಕೆ ಇವರ ತಂದೆ ಹೇಳೋದು, ಅಕ್ಕ ನಿನ್ ಜೊತೆ ಒಂದು ಪಾರ್ಟ್ ಮಾಡ್ಬೇಕು, ಯಾವುದು? ಮೆಲ್ಲಗೆ ನಡಿ ಮೆಲ್ಲಗೆ ನೀ ಓಡದಿರು ಚಿನ್ನ ಅಂತ ಆ ಹಾಡು ಹಾಡಿ ನಿನ್ ಜೊತೆ ಡ್ಯಾನ್ಸ್ ಮಾಡ್ಬೇಕು ಅಂತ. ಏ ನಾನು ಅದ ಆ ಹಾಡು ಡ್ಯಾನ್ಸರ್ ಅಲ್ಲಪ್ಪ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ ತಾಹ ಆ ಹೀರೋಯಿನ್ ಅಂತ ಹೇಳೋದು ಇವ್ರ ತಂದೆಗೆ. ಅಷ್ಟು ನಾವು ನಮಗೆ ಬಾಂಧವ್ಯ ಇದೆ. ಮತ್ತೆ ಪ್ರಶಾಂತ್ ಸಾಗರ್ ಅಂತಿದ್ದಾನೆಲ್ಲ, ಅವ್ರ ತಂದೆ ಅವ್ರ ತಾಯಿ ಎಲ್ಲ ನಮ್ಮ ಕಂಪನಿಯಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ. ಅವ್ರ ಚಿಕ್ಕಪ್ಪ ಅವ್ರ ಚಿಕ್ಕಮ್ಮ ಎಲ್ಲ, ಅವ್ರ ಅಜ್ಜ ಅವ್ರ ಅಜ್ಜಿ ಅವ್ರ ಅಜ್ಜಿನೂ ನಮ್ಮ ಕಂಪ್ನಿಯಲ್ಲೇ ತೀರ್ಕೊಂಡ್ರು. ಅವ್ರಿಗೂ ಬ್ರಾಹ್ಮಣರ ಸಂಸ್ಕಾರ ಮಾಡಿದ್ವಿ. ಅವ್ರ ಅಜ್ಜನೂ ನಮ್ಮ ಥಿಯೇಟ್ರಲ್ಲೇ ತೀರ್ಕೊಂಡ್ರು. ಅವ್ರಿಗೂ ಬ್ರಾಹ್ಮಣರ ಸಂಸ್ ಅವ್ರು ಯಾವ ಕ್ಯಾಸ್ಟ್ ಇರುತ್ತೆ ಆ ಸಂಸ್ಕಾರ ಗಂಧದ ಕಟ್ಗೆ ತಂದು ಕೇಳ್ರಿ, ಅವ್ನು ಇಲ್ಲೇ ಇದ್ದಾನೆ. ಅವ್ರು ಸಂಸ್ಕಾರ ಮಾಡಿದ್ವಿ, ಇವ್ರ ಮಕ್ಕಳನ್ನೆಲ್ಲ ಬೆಳೆಸಿದ್ವಿ. ಇವ್ರ ತಂದೆ ಕೂಡ ನಮ್ಮ ಥಿಯೇಟ್ರಲ್ಲೇ ಇದಾದ್ರು. ಇವ್ರ ತಾಯಿ ಇನ್ನೂ ಇದ್ದಾರೆ, ತುಂಬಾ ಸುಂದರಿ ಅವ್ರ ತಾಯಿ ಪುಷ್ಪ ಅಂತ ಹೇಳಿ. ಅವು ಇವರೆಲ್ಲ ನಮ್ಮ ಮಕ್ಕಳಾಗಿ ಬೆಳೆದವರು. ಈಗ ಪ್ರಶಾಂತ್ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾನಂದ್ರೆ ನಂಗೆ ಭಾರಿ ಹೆಮ್ಮೆ ಆಗುತ್ತೆ. ಎಲ್ಲೋ ಒಂದು ಸಣ್ಣ ಇರುವೆ ಕೂಡ ಒಂದು ಕೆಲ್ಸಕ್ಕೆ ಬರುತ್ತೆ ಅನ್ನೋದಕ್ಕೆ ಈ ಹುಡುಗರೆಲ್ಲ ಕಾರಣ. ಇವರಿಗೆಲ್ಲ ರಾಘವೇಂದ್ರ ಸ್ವಾಮಿ ಶಕ್ತಿ ಕೊಡ್ಲಿ, ಬುದ್ಧಿ ಕೊಡ್ಲಿ, ಮುಂದೆ ಹೋಗೋ ಒಂದು ಚೈತನ್ಯ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಸಿನಿಮಾಕ್ಕೆ ಯಾಕೆ ಬರಲ್ಲ ಥಿಯೇಟರ್ ಜನ ಅಂತ ಹೇಳ್ತಾರಲ್ಲ, ಮನೋರಂಜನೆ ಮನೆಯಲ್ಲೇ ಬಂದು ಕೂತಿದೆ, ಮತ್ ಸಿನಿಮಾಕ್ಕೆ ಯಾಕ್ರಿ ಬರ್ತಾರೆ? ಒಂದು ಟಿವಿ ಹಿಂಗ್ ನೋಡಿದ್ರೆ ಸಾಕು, ಮೊಬೈಲಲ್ಲಿ ಎಲ್ಲ ಹುಡುಗರು ಆ ಸಿನಿಮಾ ಬಂದೈತ್ ನಾವು ನೋಡೇವಿ, ಆ ಈ ಹಾಡು ಬಂದೈತ್ ನಾವು ನೋಡೇವಿ ಅಂತಾರೆ. ಹಂಗನ್ನುವಾಗ ಥಿಯೇಟರ್ಗೆ ಹೆಂಗ್ ಹೋಗ್ತಾರೆ? ಅದಕ್ಕೆ ಮೊಬೈಲ್ಗಳನ್ನ ಸಿನಿಮಾಕ್ಕೆ ತರೋದನ್ನ ಬಿಡಿಸ್ಬೇಕು. ಅವಾಗ ಭಾನುವಾರ ಶನಿವಾರ ಗಂಡ ಹೆಂಡತಿ ಮಕ್ಕಳು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಸಂತೋಷವಾಗಿ ಸಿನಿಮಾ ನೋಡ್ತಾರೆ. ಆ ಪ್ರಯತ್ನ ಮಾಡಬೇಕು. ಇದು ನಾವು ನೀವು ಮಾಧ್ಯಮದವರು ಮಾಡೋದಲ್ಲ, ಇದು ಮಿನಿಸ್ಟರ್ಗಳೇ ಮಾಡಬೇಕು. ಮೊಬೈಲಲ್ಲಿ ಎಲ್ಲ ಸಿನಿಮಾನ ಹಾಡನ್ನ ಬರೋದಕ್ಕಿಂತ ಮುಂಚೆ ಅದನ್ನ ಬರ್ಲಾರ್ದಂಗೆ ಏನಾದ್ರೂ ಮಾಡಿದ್ರೆ ಮಾತ್ರ ಕಲಾವಿದ್ರು ಇವತ್ತು ಉಳಿತಾರೆ, ಇಲ್ಲಾಂದ್ರೆ ಉಳಿಯಕ್ ಸಾಧ್ಯನೇ ಇಲ್ಲ. ಆ ಪ್ರಯತ್ನದಲ್ಲಿ ಏನಾರು ಮಾಡಬೇಕು. ಮಾಧ್ಯಮದವ್ರು ಎಷ್ಟು ಹೇಳ್ತಾರೆ, ಎಷ್ಟು ದಿವಸ ಹೇಳ್ತಾರೆ, ಆ ಈ ಸಿನಿಮಾ ಚೆನ್ನಾಗಿದೆ, ಇದು ಹಾಗಿದೆ, ಇದು ಹೀಗಿದೆ ಅಂತಾರೆ. ಮೂರು ದಿವಸ ಹೇಳ್ತಾರೆ, ನಾಲ್ಕನೇ ದಿವಸ ಅವ್ರಿಗೆ ಇನ್ನೊಂದು ಪಿಕ್ಚರ್ ವಿಷಯ ಇರುತ್ತಲ್ಲ ಹೇಳೋದಕ್ಕೆ. ಅದಕ್ಕೆ ಮನೋರಂಜನೆ ಮನೆಗೆ ಬರೋದನ್ನ ಬಿಡಿಸಿ ಚಿತ್ರರಂಗಕ್ಕೆ ಬರಬೇಕು. ಏನ್ ಚಿತ್ರ ಮಂದಿರ ಅಂತ ಹೇಳಿದ್ರಲ್ಲ, ಆ ಮಂದಿರಕ್ಕೆ ಬಂದು ತಲೆಬಾಗಿ ನೋಡ್ಬೇಕು ಆ ಸಿನಿಮಾನ. ಹಾಗೆ ಮಾಡೋ ಪ್ರಯತ್ನನ ಎಲ್ಲ ನಾವು ಚಿತ್ರರಂಗದವರು, ಮಾಧ್ಯಮದವರು, ಮುಖ್ಯಮಂತ್ರಿಗಳು, ಆ ಮುಖ್ಯಮಂತ್ರಿಗೆ ಕಲೆ ಬಗ್ಗೆ ಗೊತ್ತಿರ್ಬೇಕು, ಕಲಾವಿದರನ್ನ ಪೂಜಿಸೋದು ಗೊತ್ತಿರ್ಬೇಕು. ಅಂದ್ರೆ ಮಾತ್ರ ಅವನ್ ಕಿವಿಗೆ ಹೋಗುತ್ತೆ, ಇಲ್ಲಾಂದ್ರೆ ಹೋಗೋದಿಲ್ಲ. ಅವ್ರು ನಿದ್ದೆ ನಿದ್ದೆ ಮಾಡ್ತಾ ಇರ್ತಾರೆ ಅಷ್ಟೇ ಆಗೋದು. ರಾತ್ ಗಯ ಬಾತ್ ಗಯ ಹಾಗಾಗತ್ತೆ. ಹಾಗಾಗ್ಬಾರ್ದು. ಚಿತ್ರರಂಗ ತುಂಬಾ ನೊಂದಿದೆ, ಆಮೇಲೆ ಕೆಳಮಟ್ಟಕ್ಕೆ ಹೋಗಿದೆ. ಅದನ್ನ ಹಬ್ಬಿಸ್ಬೇಕು ಅಂದ್ರೆ ಈಗ ನನ್ಗೆ ಗೊತ್ತಿರೋ ನನ್ನ ಸ್ವಂತ ಬುದ್ಧಿಯಿಂದ ಮಿನಿಸ್ಟರ್ಗಳಿಗೆ ಮಾತ್ರ ಸಾಧ್ಯ. ಇಲ್ಲಾಂದ್ರೆ ಒಬ್ಬ ದೊಡ್ಡ ಕಲಾವಿದ ದೊಡ್ಡ ಕಲಾವಿದನ ಹಾಕೊಂಡ್ರು ಒಂದ್ಸರಿ ಡಮ್ ಅನ್ನತ್ತೆ. ಏನ್ ರಾಜ್ಕುಮಾರ್ ಅವ್ರು ಮಾಡಕ್ ಸಾಧ್ಯನಾ ಬಂದು? ಇಲ್ಲ. ಅದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡ್ಲಿ. ಆ ಕಲಾದೇವಿ ನಮ್ಗೆಲ್ಲ ಒಲೇರಿ. ಇದು ದೊಡ್ಡ ಸಮುದ್ರದಲ್ಲಿ ಇದೀವಿ ನಾವೆಲ್ಲ. ಸೊ ನಮ್ಮನ್ನ ರಕ್ಷಿಸ್ಲಿ ಆ ನಟರಾಜ ಅಂತ ಹೇಳ್ಕೊಂಡು ನಿಮಗೆ ಒಳ್ಳೇದಾಗ್ಲಮ್ಮ. ಇನ್ನೊಂದ್ಸರಿ ಮಗನಿಗೋಸ್ಕರ ತ್ಯಾಗ ಮಾಡ್ತಿರೋ ತಾಯಿಗೆ ತಕ್ಕ ಮಗ ಆಗ್ಬೇಕಪ್ಪ ನೀನು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮುಕ್ಕೋಟಿಗೆ ಗಿಂತ ಮಿಗಿಲು ದೇವತೆ ಅಂದ್ರೆ ಅದು ತಾಯಿ. ಸೊ ಹಾಗಾಗಿ ಇವತ್ತು ಠಾಣೆ ಬಗ್ಗೆ ಅಷ್ಟೇ ಅಲ್ಲ, ಅಮ್ಮ ಇವತ್ತು ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಪ್ರವೀಣಿಗೆ ಮಾತ್ರ ಅಲ್ಲ ಎಲ್ಲರಿಗೂ ಹೇಳಿರುವಂಥದ್ದು. ಅಮ್ಮ ಧನ್ಯವಾದಗಳು ಮಾಧ್ಯಮ ಅವ್ರಿಗೆ. ವಿಶೇಷ
Thanks ಅಮ್ಮ. ತುಂಬ ಹಾರ್ಟ್ ಟಚ್ಚಿಂಗ್ ಮಾತುಗಳು ಅಂತಾರಲ್ಲ, ನಿಜ ಇದು. ಅವ್ರು ಮಾತಾಡಿದ್ದು ಒಂದೊಂದೂ ಗೋಲ್ಡನ್ ವರ್ಡ್ಸ್ ಅವ್ರು ಹೇಳಿದ್ದು. ಅದೇ ಥರನೇ ನಡೀತಾ ಇರೋದು ಇವಾಗ. ಎಲ್ಲ ಮೊಬೈಲಲ್ಲಿ ಎಲ್ಲ ನೋಡಿಕೊಂಡು ಏನಕ್ಕೆ ಹೋಗೋದು ಅಂದ್ಕೊಂಡು ಉದಾಸೀನ ಮಾಡ್ತಾರೆ. ಆ ಥರ ಆಗಬಾರ್ದು. ನಿಮ್ಮ ನಿಮ್ಮೆಲ್ಲರ ಮುಂದೆ ನಾವೆಲ್ಲ ಸಣ್ಣ ಇರುವೆ ಅಮ್ಮ. ದೊಡ್ಡ ಮನೆ ಸಿನಿಮಾಗಳು ಅವ್ರ ಅದು ಎಲ್ಲ ಸಿನಿಮಾಗಳ ಮುಂದೆ ಇವತ್ತೇನಿದ್ರು ಸಣ್ಣ ಇರುವೆ, ಅವರೆಲ್ಲ ಅಂಬಾರಿಗಳು, ನಾವೆಲ್ಲ ಸಣ್ಣ ಇರುವೆ ಅಂತ ಸಿನಿಮಾಗಳು. ಎಲ್ಲರೂ ಉತ್ತೇಜನ ಕೊಡಿ ಸರ್. ಡಿಸ್ಟ್ರಿಬ್ಯೂಟರ್ ಸರ್
ಫೋನ್ನಲ್ಲಿದ್ದಾರೆ, ಮೋಸ್ಟ್ಲಿ ನಿಮ್ಮ ಸಿನಿಮಾ ಬಗ್ಗೆನೇ ಮಾತಾಡ್ತೀವಿ.
ತುಂಬ ತ ಧನ್ಯವಾದಗಳು ಅವ್ರಿಗೂ ಸರ್. ಇಲ್ಲಿ ನೆಲೆ ಇಲ್ಲಿ ನೆರೆದಿರೋ ಎಲ್ಲರಿಗೂ ತುಂಬ ಧನ್ಯವಾದಗಳು ಸರ್. ನನ್ನ ಮಗನ ಮದುವೆನಲ್ಲಿ ನೋಡಿದ್ವಿ ಇವ್ರನ್ನೆಲ್ಲ ರಿಸೆಪ್ಷನಲ್ಲಿ. ಇವತ್ತೆಲ್ಲ ಇಲ್ಲೇ ಇದ್ದಾರೆ. ಆ ರಿಸೆಪ್ಷನ್ಗೆ ಬಂದಿದ್ದ ತಂಡ ಫುಲ್ಲು ಇಲ್ಲೇ ಇಲ್ಲೇ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆಯಪ್ಪ. ಎಲ್ಲರೂ ತುಂಬ ಚೆನ್ನಾಗಿ ಬೆಳೀರಿ. ಎಲ್ಲರಿಗೂ ತುಂಬ ಧನ್ಯವಾದ.
Thanks ಮಾ. ದಯಮಾಡಿ ಗೋವಿಂದ ರಾವ್ ಅವರು ವೇದಿಕೆಗೆ ಬರಬೇಕು. ಹರಿಣಾಕ್ಷಿ ಅಟ್ಲೀಸ್ಟ್ ಜಾಯ್ನ್ ಆಗಿ, ಸ್ಟೇಜ್ ಜಾಯ್ನ್ ಆಗಿ ಫೋಟೋಗೆ. ಹರಿಣಾಕ್ಷಿ, ಸಿನಿಮಾ ರಿಲೀಸ್ ಆಗ್ತದೆ, ಮೈಕ್ ತಗೊಂಡು.
ಕ್ಷಮೆ ಇರಲಿ, ಎಲ್ರಿಗೂ ನಮಸ್ಕಾರ. ಟ್ರೈನ್ ಮಿಸ್ ಆಗಿದ್ರಿಂದ ತಡ ಆಯಿತು ಬರೋದು. ನಾನು ಮೈಸೂರಲ್ಲಿ ಇರೋದು, ಬ್ಯಾಂಗ್ಳೂರಲ್ಲ. ಹಾಗಾಗಿ ಮಿನಿಮಮ್ ತ್ರೀ ಅವರ್ಸ್ ಬೇಕೇ ಬೇಕು ಅಲ್ಲಿಂದ ಬರೋದಕ್ಕೆ. ಹಾಗಾಗಿ ಕ್ಷಮೆ ಇರಲಿ.
Yes, director sir.
ಎಲ್ರಿಗೂ ಧನ್ಯವಾದ. ಹಾಗೆ ಮ್, ಠಾಣೆ ಚಿತ್ರದ ಎಲ್ಲ ಕಲಾವಿದರಿಗೂ ಹಾಗೂ ಆ, ನನಗೆ ನನ್ನ ಜೊತೆ ಟೆಕ್ನಿಷಿಯನ್ ಆಗಿ ಇದ್ದಂಥ ಪ್ರಶಾಂತ್ ಸಾಗರ್ ಆಗ್ಬೋದು, ಆರ್ಟ್ ಡೈರೆಕ್ಟರ್ ಪ್ರವೀಣ್ ಜಾನ್, ಎಲ್ಲ ಟೆಕ್ನಿಷಿಯನ್ಗೂ ಮತ್ತು ಈ ಪೋಸ್ಟರ್ಗಳನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ಟಂತಹ ಶಿವು, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಇದಕ್ಕೆ ಲೆಜೆಂಡ್ ಎಡಿಟರು ಸುರೇಶ್ ಅರಸ್ ಅಂತ ಸರ್ ಎಲ್ಲರಿಗೂ ಗೊತ್ತಿರ್ಬೋದು, ಅವರು ಇದನ್ನ ಎಡಿಟ್ ಮಾಡಿಕೊಟ್ರು. ಫಸ್ಟು ನಾನು ಅವ್ರ ಹತ್ರ ಹೋಗಿ ಕೇಳಿದಾಗ ಅವ್ರು ಹೇಳಿದ್ದು ಅಂದ್ರೆ ನನಗೆ ಒಂದು ಅಳುಕಿತ್ತು ಅಂತಂದ್ರೆ ಒಂದು ಹೊಸಬ್ರು ಸಿನಿಮಾ ಮಾಡ್ತಾರಾ ಇಲ್ವಾ ಏನು ಈ ಥರದ್ದು ನನ್ನ ಒಳಗಡೆ ನಾನು ಒಂದಷ್ಟು ಪ್ರಶ್ನೆ ಇತ್ತು. ನಾನು ಹೋಗಿ ಅವ್ರ ಹತ್ರ ಕೇಳಿದೆ, ಸರ್ ನಂದೊಂದು ಸಿನಿಮಾ ಇದೆ, ಠಾಣೆ ಅಂತ ಒಂದು ಸಿನಿಮಾ ಮಾಡಿದೀವಿ, ಏನಾದರೂ ಒಂದ್ಸರಿ ನೋಡ್ಬಿಟ್ಟು ನಿಮಗೆ ಓಕೆ ಆದರೆ ಒಂದು ಎಡಿಟ್ ಮಾಡ್ಕೊಡಿ ಸರ್, ಫೈನಲ್ ಎಡಿಟ್ ಮಾಡ್ಕೊಡಿ ಅಂತ ಕೇಳಿದೆ. ಸರಿ, ನನ್ಗಲ್ಲಿ ಕೆಲಸ ಇದ್ರೆ ನಾನು ಮಾಡ್ತೀನಿ ಅಂತ ಬಂದು ಸಿನಿಮಾ ನೋಡಿದ್ರು. ಸಿನಿಮಾ ನೋಡೋವರೆಗೂ ನನ್ಗೆ ಬಹಳ ಭಯ ಇತ್ತು. ಯಾಕಂತಂದ್ರೆ ಅವ್ರು ಮಾಲ್ಗುಡಿ ಡೇಸ್ ಶಂಕರ್ನ ಇಂದ ಸಿನಿಮಾಯಿಂದ ಅವರು ಇಲ್ಲಿವರೆಗೂ ಅವರು ಇನ್ನೂ ಆಕ್ಟಿವ್ ಆಗಿ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಆ ಸಿನಿಮಾ ನೋಡಿದ ಮೇಲೆ ನನಗೆ ಅವರು ಕೇಳಿದೆ, ಸರ್ ಏನಂತ ಕೇಳಿದೆ, ಕೆಲಸ ಯಾವಾಗಿನ ಶುರು ಮಾಡೋಣ ಅಂತ ಮಾಡಿಕೊಟ್ರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಈ ಒಂದು ಐವತ್ಮೂರು ದಿನ ಶೂಟಿಂಗ್ ಮಾಡಿದೀವಿ. ಇಲ್ಲಿಂದ ಒಂದು ಇಪ್ಪತ್ತು ವರ್ಷ ಹಿಂದೆ ನಡೆಯುವಂತಹ ಆಕ್ಚುಲಿ ಕತೆ ಇದು. ಸಾರೆ ಹೇಳ್ದಂಗೆ ಗೋರಿಪಳ್ಯ, ಶ್ರೀರಾಮ್ಪುರ ಈ ತರ ಬೆಂಗಳೂರಿನ ಒಂದಷ್ಟು ಸ್ಲಮ್ಗಳಲ್ಲಿ ಶೂಟ್ ಮಾಡಿದೀವಿ. ತುಂಬಾ ಕಷ್ಟ ಆಯ್ತು. ಗೋರಿ ಪಳ್ಯದಲ್ಲಂತೂ ನಾವ್ ಎಲ್ಲೇ ಕ್ಯಾಮ್ರಾ ಇಟ್ಟರು ಗೊಂಬೆಗಳ ತರ ನಾವು ಬರೀ ಆಕ್ಷನ್ ಕಟ್ ಇಷ್ಟೇ ನಾವು ಕೆಲಸ ಮಾಡ್ಕೋಬೇಕಾಯ್ತು. ಯಾರೋ ಹಿಂದೆ ತುಂಬಾ ಹೆಂಗೆಂಗೋ ಮಾತಾಡ್ಕೊಂಡಿರೋರು, ಕ್ಯಾರೆ ಕರ್ರಾಯನೇರೇ ಹೊಸ ಹೊಸ ಹೆಂಗೆ ಮಾತಾಡ್ಕೊಂಡಿರೋರು, ಹಿಂಗ್ ತಿರುಗಿದ್ರೆ ಸಾಕು ಕ್ಯಾರೆ ಅನ್ನೋರು. ಅಷ್ಟು ಪರಿಸ್ಥಿತಿಲಿ ಮಾಡ್ಕೊಂಡ್ ಬಂದಿದ್ದೀವಿ. ಬಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೋರಿಪಳ್ಳಿಯಲ್ಲಿ ಒಂದು ಸಣ್ಣ ಏನಾದ್ರೂ ನಾವು ಒಬ್ರು ಏನೂ ಮಾತಾಡಂಗಿಲ್ಲ, ಮಾತಾಡಿದ್ರೆ ಠಾಣೆ ಚಿತ್ರದಿಂದ ಕೋಮು ಗಲಭೆ ಅನ್ನೋದು ಒಂದು ಪಣೆ ಪಟ್ಟಿ ಅಂತೂ ಬರೋದು. ಅದಕ್ಕೋಸ್ಕರ ಸೈಲೆಂಟ್ ಆಗಿ ಎಲ್ಲ ಕಡೆ ಮಾಡಿದೀವಿ. ನಿಮ್ಗೆ ಅಷ್ಟು ಎಷ್ಟೋ ಕಟ್ಟಡಗಳು, ಹಳೇ ಕಟ್ಟಡಗಳಲ್ಲಿ ಶೂಟಿಂಗ್ ಮಾಡಿದೀವಿ. ಟೆಂಟ್ ಆಗ್ಬೋದು, ಕಟ್ಟಡಗಳಾಗ್ಬೋದು, ಇವತ್ತು ಯಾವುದೂ ಇಲ್ಲ. ಸುಮಾರು ಒಂದೂವರೆ ವರ್ಷ ಆಗಿದೆ ನಾವು ಶೂಟಿಂಗ್ ಹತ್ತತ್ರ ಮಾಡಿ, ಸದ್ಯಕ್ಕಂತೂ ಯಾವುದೂ ಇಲ್ಲ. ನೀವು ಠಾಣೆ ಸಿನಿಮಾದಲ್ಲಿ ಅಷ್ಟು ಕಟ್ಟಡಗಳನ್ನ ಹಳೆ ಆ, ಇದನ್ನ ನೋಡ್ಬೋದು. ದಯವಿಟ್ಟು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಎಲ್ಲರೂ ಮಾಧ್ಯಮದವರು ಒಂದಷ್ಟು ಹೆಚ್ಚು ಪ್ರಚಾರ ಕೊಟ್ಟು ದಯವಿಟ್ಟು ಈ ಸಿನಿಮಾನ ನೋಡಿ, ನೀವು ನೋಡಿ, ಮತ್ತೆ ನಿಮ್ಮ ಸ್ನೇಹಿತರು ಕುಟುಂಬದವ್ರಿಗೂ ನೋಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಆ, ಧನ್ಯವಾದಗಳು ಭಗತ್ ಸರ್. ಇನ್ನು ಹರಿಣಾಕ್ಷಿ.
ನನ್ನ ಹೆಸರು ಹರಿಣಾಕ್ಷಿ. ನಾನು ರಂಗಭೂಮಿ ಕಲಾವಿದೆ, ಗಾಯಕಿ ಹಾಗೂ ಭರತನಾಟ್ಯ ಕಲಾವಿದೆ. ಬಾಲ್ಯದಿಂದಲೂ ಮೂರರಲ್ಲೂ ತೊಡಗಿಸಿಕೊಂಡು ಬಂದಿದ್ದೀನಿ. ಸೊ ಠಾಣೆ ಬಗ್ಗೆ ಹೇಳೋದಾದ್ರೆ ನನಗಿದು ಅಕಸ್ಮಾತ್ ಆಗಿ ಸಿಕ್ಕಿದ ಅವಕಾಶ. ಆ, ಸಿಕ್ಕಿದ ಅವಕಾಶ ನನಗೆ ತುಂಬಾ ಖುಷಿ ಕೊಟ್ಟಿದೆ. ತುಂಬಾನೇ ಟೀಮ್ ತುಂಬಾ ಚೆನ್ನಾಗಿತ್ತು. ಆ, ರಂಗಭೂಮಿ ಕಲಾವಿದೆ ಆಗಿದ್ರಿಂದ ಸ್ವಲ್ಪ ಆ, ಮಟ್ಟಿಗೆ ನನಗೆ ಈ ಸುಲಭ ಆದ್ರೂ ಕೂಡ ಸಿನಿಮಾ ಕ್ಯಾಮ್ರಾ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಟ್ರು ಡೈರೆಕ್ಟರ್ ಸರ್ ಸರ್. ತುಂಬಾ ಖುಷಿ ಇದೆ ನಾನು ಠಾಣೆ ತಂಡದಲ್ಲಿ ಭಾಗಿಯಾಗಿರೋದು. ಎಲ್ಲ ಕಲಾವಿದರು ಆಲ್ಮೋಸ್ಟ್ ರಂಗಭೂಮಿ ಕಲಾವಿದರು ಅನ್ನೋದು ಒಂದು ಅಪ್ರಿಸಿಯೇಷನ್. ಆಕ್ಚುಲಿ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಯಾರೂನು ಹೊಸಬ್ರು ಅಥವಾ ಆ ಥರ ಅಂತ ಹೇಳಕ್ಕಾಗಲ್ಲ, because ಎಲ್ಲರಿಗೂ ರಂಗಭೂಮಿಯ ಟಚ್ ಇರೋದ್ರಿಂದ ಎಲ್ಲರೂ ಕಲಾವಿದರು ಮಾಡಿದ್ದಾರೆ. ಹಾಗಾಗಿ ಸಿನಿಮಾನ ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ನೋಡಿ ನಮ್ಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
That's nice.